Hi guys, welcome back to my another mini vlog. ಹೆಂಗದಿರಿ ಎಲ್ಲರೂ? I hope you all are ಮಸ್ತ್. ಇವತ್ತಿನ ಮಿನಿ ವ್ಲಾಗ್ ಬಂದ್ಬಿಟ್ಟು ಸತ್ಯನಾರಾಯಣ ಪೂಜೆ ಐತ್ರಿ. ನಮ್ಮ ಮನ್ಯಾಗಲ್ಲ, ನಮ್ಮ ದೊಡ್ಡಮ್ಮರ ಮನ್ಯಾಗ ಸತ್ಯನಾರಾಯಣ ಪೂಜೆ ಮಿನಿ ವ್ಲಾಗ್. ಹೆಂಗಾದರೂ ಮಸ್ತ್ ರೆಡಿಯಾಗಿ, ಹಂಗೆ ರೆಡಿ ಆದಾಗ ಫೋಟೋ ಗಿಟೋ ತಗೊಂಡ ಒಂದೆರಡು ಮಸ್ತ್ ರೀಲ್ಸ್ ಮಾಡಿ ಸೀದಾ ನಮ್ಮ ದೊಡ್ಡಮ್ಮವ್ರ ಮನೆಗೆ ಬಂದ್ವಿ ರೀ. ಅಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಆಗಿತ್ತು, ಆಗೋದು ಇತ್ತು, ಬಟ್ ನಾವು ಬಂದ ಕೂಡ ಸ್ಟಾರ್ಟ್ ಆಯ್ತು. ಅಂತೂ ಇಂತೂ ಪೂಜೆ ಮಾಡಿ ಹೊಸ ನವದಂಪತಿಗಳ ಮದ್ವೆಯಾಗಿ ಹೊಸ ವರ್ಷದ್ನ್ಯಾಗ ಶ್ರಾವಣ್ಯಾಗ ನಮ್ಮ ಮಂದಿನ್ಯಾಗ ಸ್ಪೆಷಲಿ ಹಿಂದೂ ಧರ್ಮದಾಗ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಅಂದ್ರೆ ಸುಖ, ಶಾಂತಿ, ಅಭಿವೃದ್ಧಿ, ಐಶ್ವರ್ಯ ಎಲ್ಲನೂ ಸಿಗಲಿ ಅಂತ ಹೇಳಿ. ಅಂತೂ ಇಂತೂ ನಾವು ಕಂಕಣ ಕಟ್ಕೊಂಡು ಪೂಜೆ ಕುಂತ್ವಿ ರೀ. ಪೂಜೆ ಅಂತೂ ಮಸ್ತ್ ಆಯ್ತು ನೋಡ್ರಿ, ಅದ್ರಾಗ ಏನು ಎರಡು ಮಾತಿಲ್ಲ. ಪೂಜೆ ಮಾಡಿ ನಮ್ಮ ಫ್ಯಾಮ್ಲಿಗೆಲ್ಲ ಬೆಟ್ಟಾದ್ವಿ ರೀ. ಅಂತೂ ಇಂತೂ ಮಾತು ಮುಗಿಸ್ಕೊಂಡು ಎಲ್ಲರೂ ಊಟಕ್ಕೆ ರೆಡಿ ಮಾಡಿ ಎಲ್ಲರಿಗೂ ಊಟ ಕೊಟ್ಟು ನಾನು ಲಾಸ್ಟಿಗೆ ಊಟ ಮಾಡ್ಕೊಂಡೆ ರೀ. ಊಟ ಮಾಡ್ಕೊಂಡು ನಾವು ವಾಪಸ್ ಮತ್ತೆ ಮನೆಗೆ ಬಂದ್ವಿ ರೀ. ಒಳ್ಳೆಯವರು ಕೆಟ್ಟವರು ನಿನಗ್ಯಾಕೆ ಮನವೇ, ಸಲ್ಲದ ಚಿಂತೆಯನ್ನು ಬಿಟ್ಟು ನಿನ್ನನ್ನು ನೀ ಅರಿತುಕೋ, ನೀನ್ಯಾರನೆಂದು ನಿನಗೆ ಅರಿತರೆ ಅನ್ಯರ ಅರಿವು ಅವಶ್ಯಕತೆ ಇಲ್ಲ, ನೀನು ಕೊಟ್ಟಿದ್ದು ನಿನಗೆ ತಿರುಗಿ ಬರುವುದೆಂದು ತಿಳಿದುಕೋ ಮನವೇ. ಇಷ್ಟು ಹೇಳಿ ನನ್ನ ಮಿನಿ ವ್ಲಾಗ್ ಎಂಡ್ ಮಾಡಾಕತ್ತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿಪ್ಪ. Thank you for watching. Tata, bye.